ಎಲ್ರಿಗೂ ನಮಸ್ಕಾರ ಈ ಪತ್ರಿಕಾಗೋಷ್ಠಿಯನ್ನ ಕರೆಸಿರ್ತಕ್ಕಂಥ ಉದ್ದೇಶ ಈಗಾಗಲೇ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡಿನಹಳ್ಳಿ ನಾಗರಾಜಣ್ಣವರು ನಮ್ಮ ಆನಂದ್ ರೆಡ್ಡಿನವರು ತಿಳಿಸ್ ತಿಳಿಪಡಿಸಿದ್ದಾರೆ ಅದನ್ನ ಮತ್ತೆ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ ಮೊಟ್ಟ ಮೊದಲೇದಾಗಿ ನಮ್ಮ ಪಕ್ಷದ ವತಿಯಿಂದ ನೂತನವಾಗಿ ನಿರ್ದೇಶಕರಾಗಿ ಚುನಾಯ್ ತಗೊಂಡಿರ್ತಕ್ಕಂಥ ನಮ್ಮ ಕಾಡಿನಹಳ್ಳಿ ನಾಗರಾಜನವ್ರಿಗೆ ನಮ್ಮ ಬಿ ವಿ ಶಾಮೇಗೌಡ್ರಿಗೆ ನಾನು ಮೊಟ್ಟ ಮೊದಲೇದಾಗ ನಮ್ಮ ಪಕ್ಷದ ವತಿಯಿಂದ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ ಎರಡನೇದಾಗಿ ನಾನು ಹೇಳ್ಬೇಕಾಗ್ತದೆ ಇವತ್ತು ಎರಡೂ ಕ್ಷೇತ್ರಗಳಲ್ಲಿ ಜಾತ್ಯತೀತ ಜನತಾದಳ ಪಕ್ಷ ಮುಂಚೂಣಿಯಲ್ಲಿ ಇದ್ದು ಗೆಲುವನ್ನ ಸಾಧಿಸಿದೆ ಅಂತ ಹೇಳಿದ್ರೆ ಇದನ್ನ ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಅವರು ಆನಂದ್ ರೆಡ್ಡಿ ಅವ್ರಿಗೆ ಹೇಗೆ ಅಂತ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಅವರಿಗೆ ಒಂದು ಸ್ವಂತ ಪ್ರತಿಷ್ಠೆ ಇದೆ ಸ್ವಂತ ಪ್ರತಿಷ್ಠೆ ಜೊತೆಗೆ ಒಂದು ಜವಾಬ್ದಾರಿ ಇದೆ ಪಕ್ಷದಲ್ಲಿ ಅವ್ರಿಗೆ ಎರಡು ಕ್ಷೇತ್ರಗಳ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಎಲ್ಲಾ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅರ್ಧ ರಾತ್ರಿ ಅರ್ಧ ರಾತ್ರಿ ಅಂದ್ರೆ ಒಂದು ಗಂಟೆ ಆಗಿರ್ಬೋದು ಎರಡು ಗಂಟೆ ಆಗಿರ್ಬೋದು ನಮ್ಗೆ ಫೋನ್ ಕಾಲ್ಸ್ ಬರ್ತಾ ಇತ್ತು ಏನ್ ಮಾಡ್ತಾ ಇದ್ರಿ ಇದು ಯಾವ್ದೋ ಜವಾಬ್ದಾರಿ ಕೊಟ್ಟಿದ್ದಲ್ಲ ನೀವೇನ್ ಮಾಡಿದ್ರಿ ಇದೇನ್ ಮಾಡಿದ್ರಿ ಅಂತ ಸಂಪೂರ್ಣವಾದಂತ ಒಂದು ಒತ್ತಡ ಮೇಲೆ ಹೇರಿದ್ರು ಅವ್ರಿಗೆ ಏನು ಪರಿಪೂರ್ಣವಾದಂತ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು ಅದನ್ನ ಗೆಲ್ಸೋವರೆಗೂ ಅದನ್ನ ಪರಿಪೂರ್ಣವಾಗಿ ಆ ಜವಾಬ್ದಾರಿಯನ್ನು ನಿಭಾಯಿಸಿ ಇವತ್ತು ಒಂದು ಗೆಲುವಿಗೆ ಎಲ್ಲಾ ನಮ್ಮ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತನ್ನ ಗೆಲುವಿಗೆ ಅವರು ಕಾರಣಕರ್ತ ಆಗಿದ್ದಾರೆ ಎರಡನೇದಾಗಿ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ ಮೂರನೇದಾಗಿ ಏನು ಡೆಲಿಗೇಟ್ಸ್ ಮೇಲೆ ಒತ್ತಡಗಳು ಹೇರೆದು ಅವ್ರಿಗೆ ಮಾನಸಿಕ ಒತ್ತಡ ಕೊಟ್ಟು ಅವ್ರಗತ್ರ ಒಂದು ನಾವು ಹಾಸ್ಕೊಂಡಿರ್ತಕ್ಕಂಥದನ್ನು ಕೇಳ್ಪಟ್ವಿ ತಮಗೆ ಈ ಇದ್ರ ಮೂಲಕ ಒಂದು ಸ್ಪಷ್ಟ ಸಂದೇಶವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ ಚುನಾವಣೆ ಬೆಳಗ್ಗೆ ನಮ್ಮ ಜನಪ್ರಿಯ ಶಾಸಕರು ಎಲ್ಲಾ ಡೆಲಿಗೇಟ್ಸ್ಗೆ ಒಂದು ಸಂದೇಶವನ್ನು ರವಾನಿಸಿದ್ರು ಏನ್ ಸಂದೇಶವನ್ನು ರವಾನಿಸೋದು ಅಂತ ಹೇಳಿದ್ರೆ ನಿಮ್ಮ ಮೇಲೆ ಯಾವುದೇ ತರವಾದ ಒತ್ತಡ ಇಲ್ಲ ತಾವು ಪಕ್ಷಕ್ಕೆ ಬದ್ರಾಗಿ ನಾವು ಕಾಡೇನಹಳ್ಳಿ ನಾಗರಾಜ್ಗೆ ಮತ್ತು ಬಿ ವಿ ಶಾಮೇಗೌಡ್ರಿಗೆ ನೀವು ಮತ ಚಲಾಯಿಸಿದ್ರೆ ದಯವಿಟ್ಟು ಹೋಗಿ ಮತ ಚಲಾಯಿಸಿ ಅಥವಾ ನಿಮ್ಗೆ ಬೇರೆ ಒತ್ತಡಗಳಿದ್ದು ಅಥವಾ ಬೇರೆ ಕಡೆ ಕಮಿಟ್ಮೆಂಟ್ ಇದ್ರೆ ತಾವು ಈವಾಗಲೇ ಇಲ್ಲಿಂದ ಹೆದ್ದು ಹೋಗ್ಬಹುದು ನಮ್ದೇನು ಅಭ್ಯಂತರ ಇಲ್ಲ ಪಕ್ಷಕ್ಕೆ ನೀವು ಯಾರು ಏನು ಪಕ್ಷಕ್ಕೆ ನಾವು ಇದೇ ಆಗಿರ್ತೇವೆ ಒಬೆ ಒಬೆ ಆಗ್ತೇವೆ ಅಂತ ಯಾರು ಅನ್ಕೊಂತ ಅವ್ರು ಮಾತ್ರ ಇರಿ ಇಲ್ಲ ನಾವು ಬೇರೆ ಕಡೆ ಕಮಿಟ್ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ನಾವು ಈ ಪ್ರಜಾಪ್ರಭುತ್ವದಲ್ಲಿ ನಾವು ಯಾರನ್ನು ಕೊಂಡ್ಕೊಂಡಿಲ್ಲ ಯಾರ ಮೇಲೆ ಒತ್ತಡ ಹೇರಕಾಗಲ್ಲ ನೀವು ದಯವಿಟ್ಟು ಇಲ್ಲಿಂದ ಹೋಗಿ ನಿಮ್ಗೆ ಬೇಕಾದ್ರೂ ಓಟ್ ಹಾಕೋಬಹುದು ಅಂತ ಹೇಳಿ ಅವ್ರು ಸ್ಪಷ್ಟವಾದಂತ ಸಂದೇಶವನ್ನು ಕೊಟ್ಟರು ಆ ನಿಟ್ಟಿನಲ್ಲಿ ಒಂದು ನಂಬಿಕೆಯಿಂದ ಕೆಲಸ ಮಾಡಿರ್ತಕ್ಕಂಥ ಒಂದು ಸ್ಪಷ್ಟ ಸಂದೇಶವನ್ನ ನಮ್ಮ ಸಮೃದ್ಧಿ ಮಂಜು ಅವ್ರು ಕೊಟ್ಟರು ಅಂತ ಸಂದರ್ಭದಲ್ಲಿ ನಾವು ಒತ್ತಡ ಇರ್ತಕ್ಕಂಥದ್ದು ಅವ್ರ ಮೇಲೆ ಕೈಕಾಲು ಕಟ್ಟಾಕ್ತಕ್ಕಂಥ ಪ್ರಶ್ನೆ ಇಲ್ಲಿ ಉದ್ಭವನ ಆಗೋದಿಲ್ಲ ಅವರ ಸ್ವೈಚ್ಛೆ ಯಾಕಂದ್ರೆ ಒತ್ತಡ ಇರ್ಬೋದು ಅಂದ್ರೆ ಎಲ್ಲರಿಗೂ ಒತ್ತಡ ಇರ್ಬೋದು ಮತ ಚಲಾಯಿಸುವಾಗ ಆತನ ಪಾಡಿಗೆ ಹೋಗಿ ಅತನ ಮತ ಚಲಾಯಿಸ್ತಾನೆ ಅಲ್ಲಿ ಒತ್ತಡ ಇರೋಕಾಗ್ತದ ಅವನ ಮನಸ್ಸಲ್ಲಿ ಯಾರು ಇರ್ತಾರೆ ಅವ್ರು ಓಟ್ ಹಾಕ್ತಾರೆ ಅದೇ ಅದನ್ನು ಯಾರು ಒತ್ತಡ ಇರ್ಲಿಕ್ಕೆ ಆಗೋದಿಲ್ಲ ಆಮೇಲೆ ಮತ್ತೆ ಹೇಳ್ತಾ ಇದ್ರು ನಾಲ್ಕು ಸಲ ವ್ಯಾಖ್ಯಾನ ಮಾಡ್ತಾ ಇದ್ರು ಏನು ಎಂ ಎಲ್ ಎರು ಸಂಭ್ರಮಾಚರಣೆ ಮಾಡ್ತಾರಂತೆ ಸಂಭ್ರಮಾಚರಣೆ ಮಾಡ್ತಾನೆ ಸಂಭ್ರಮಾಚರಣೆ ಒಂದು ಪ್ರತೀತಿ ಇವತ್ತಿಂದ ಅಲ್ಲ ಸನ್ಮಾನ್ಯ ಪ್ರಕಾಶ್ ಅವರು ಕಲ್ಲಪಲ್ಲಿ ಪ್ರಕಾಶ್ ಅವರು ಲಾಸ್ಟ್ ಟೈಮ್ ನಿಜವಾಗಲೂ ಕೂಡ ಅವರಿಗೆ ನಾವು ಗೌರವನ ಕೊಡ್ತೇವೆ ಯಾಕಂದ್ರೆ ಲಾಸ್ಟ್ ಟೈಮ್ ಇದೇ ಕಾಡಿನಲ್ಲಿ ನಾಗರಾಜ್ ನಿಂತಾಗ ನಮ್ ಜೊತೆಗಿದ್ರು ನಮ್ ಸಹಕಾರ ಕೊಟ್ಟರು ನಮ್ ಸಹಾಯ ಮಾಡಿದ್ರು ಆವತ್ತು ಕಲ್ಪಲ್ಲಿ ಪ್ರಕಾಶ್ ಅವರು ನಮ್ ಜೊತೆ ಇದ್ದಾಗಲೂ ಕೂಡ ಅವತ್ತು ಸಂಭ್ರಮಾಚರಣೆ ಮಾಡಿದ್ದೀವಿ ಇವತ್ತೇನು ಅಲ್ಲ ಅದು ಇವತ್ತು ಶಾಸಕರು ಹೇಳಿದ್ದಾರೆ ಸಂಭ್ರಮ ಆಚರಣೆ ನಿಜ ನಿಜ ಶಾಸಕ ಉದ್ದೇಶನೇ ಬೇರೆ ಶಾಸಕರು ಯಾಕೆ ಅಂತ ಹೇಳಿದ್ರೆ ಇದೇ ಆಲಂಗೂರು ಶ್ರೀನಿವಾಸ್ ಅವರು ಈ ತಾಲೂಕಲ್ಲಿ ಎಂ ಎಲ್ ಎ ಆಗಿದ್ದಾಗ ಮಂತ್ರಿಗಳಾಗಿದ್ದಾಗ ಅನೇಕ ಸ್ಥಳೀಯ ಸಂಸ್ಥೆಗಳು ನಮ್ಮ ಹತೋಟಿಯಲ್ಲಿತ್ತು ಜಾತ್ಯತೀತ ದಳದ ಒಂದು ಹತೋಟಿಯಲ್ಲಿತ್ತು ಅವ್ರು ತೀರಾದ್ಮೇಲೆ ಹದಿನೈದು ವರ್ಷ ನಮ್ಗೆ ಅಧಿಕಾರ ಇಲ್ಲ ಪಕ್ಷಕ್ಕೆ ಆವಾಗ ಸ್ಥಳೀಯ ಸಂಸ್ಥೆಗಳನ್ನು ನಮ್ಮ ಹಿಡಿತಕ್ಕೆ ತಗೊಳಕ್ ಆಗ್ಲಿಲ್ಲ ಯಾವಾಗ ಕಾಡೇನಳ್ಳಿ ನಾಗರಾಜ್ ಅವರ ಅಧ್ಯಕ್ಷ ಆದ್ಮೇಲೆ ಇದೇ ನಮ್ಮ ಸಮೃದ್ಧಿ ಮಂಜವರು ಶಾಸಕರಾದ್ಮೇಲೆ ಅವರು ಕಾಯ ಮನಸ ಕೆಲಸ ಮಾಡಿ ಇವತ್ತು ಸ್ಥಳೀಯ ಸಮಸ್ಯೆಗಳು ಒಂದು ಕಡೆ ಡಿ ಬ್ಯಾಂಕ್ ಇವತ್ತು ನಮ್ದು ದಾಸ್ಕೊಂಡ್ರು ಇವತ್ತು ಎರಡೂ ಕ್ಷೇತ್ರಗಳಲ್ಲಿ ಡೈರಿ ನಮದಾಗಿಸ್ಕೊಂಡ್ರು ಅಂದ್ರೆ ಎಲ್ಲಾ ಸ್ಥಳೀಯ ಸಂಸ್ಥೆಗಳು ನಮ್ಮ ಪಾಲಿಗೆ ಬರ್ತಾ ಇದೆ ಈಗ ಪಕ್ಷದ ಒಂದು ವರ್ಚಸ್ ಹೆಚ್ಚಾಗ್ತಾ ಇದೆ ಅದನ್ ಗಮನದಲ್ಲಿ ಇಟ್ಕೊಂಡು ನಾವು ಸಂಭ್ರಮಾಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ವಿನಃ ಯಾರನ್ನ ಗುರಿಯನ್ನಾಗಿಟ್ಕೊಂಡು ಯಾರನ್ನ ಮೊಸರು ಇಟ್ಕೊಂಡು ಅವರಿಗೆ ನೋವು ಪಡಿಸ್ಬೇಕು ಅಂತ ಹೇಳಿ ಇವತ್ತು ಸಂಭ್ರಮಾಚರಣೆಗಳು ಮಾಡ್ತಿರಂತಕ್ಕಂಥ ಅವರು ಏನೋ ತಿಳ್ಕೊಂಡ್ರೆ ತಿಳ್ಕೊಂಡ್ರೆ ಅದು ತಪ್ಪು ಕಲ್ಪನೆ ಇದನ್ನ ನಮ್ಮ ಸ್ಪಷ್ಟವಾಗಿ ಹೇಳ್ತೇನೆ ನಮ್ಮ ಶಾಸಕರ ಒಂದು ಸ್ಪಷ್ಟ ಸಂದೇಶ ಏನಂತ ಹೇಳಿದ್ರೆ ಎಲ್ಲ ಈಗ ಒಂದ್ ನಂತರ ಒಂದು ಸ್ಥಳೀಯ ಸಂಸ್ಥೆಗಳು ನಮ್ಮ ಕೈಗೆ ಬರ್ತಾ ಇದೆ ಆ ನಿಟ್ಟಿನಲ್ಲಿ ನಾವು ಪಕ್ಷದ ವತಿಯಿಂದ ಯಾರಿಗೋಸ್ಕರ ನಾವು ಸಂಭ್ರಮಾಚರಣೆ ಪಕ್ಷದ ವರ್ಚಸ್ಸಗೋಸ್ಕರ ಸಂಭ್ರಮಾಚರಣೆ ಮಾಡ್ತೀವಿ ಅಂತಕ್ಕಂಥ ಒಂದು ಉಲ್ಲೇಖವನ್ನ ಮಾನ್ಯ ಶಾಸಕರು ಮಾಡುದು ಮತ್ತೆ ಹೇಳಿದ್ರು ಇವತ್ತು ಕಾಡೇನಲ್ಲಿ ನಾಗರಾಜ್ ಅವರು ಅತ್ತರು ನಂತಾತ್ರ ಅತ್ತೆ ಅವರು ಡೆಲಿವಿಯನ್ನು ಗಳಿಸ್ಕೊಳ್ಳೋದಕ್ಕೆ ಹತ್ರ ಅಂತಲ್ಲ ನಾವೆಲ್ಲರೂ ಕೂಡ ಮನುಷ್ಯರು ನಮಗೆ ಭಾವನೆಗಳಿರ್ತವೆ ಭಾವನೆಗಳು ಭಾವನೆಗಳಿದ್ದಾಗ ಒಂದು ಕಷ್ಟ ಬಂದಾಗ ಅಳ್ತೇವೆ ಸುಖ ಭಾಷೆಗಳು ನಮ್ಮ ಕಣ್ಣಲ್ಲಿ ಬರ್ತವೆ ಅವ್ರು ಯಾಕೆ ಅವ್ರು ಕೇಳಿದೆ ಅಣ್ಣ ಯಾಕೆ ನಾ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂದ್ರೆ ಮಾತು ಮಾತಾಡಿದ್ರು ಈಗಾಗಲೇ ನಾನು ಮೂರ್ ಬಾರಿ ನಿರ್ದೇಶಕರಾಗಿ ಚುನಾಯಿತುಗೊಂಡಿದ್ದೀನಿ ನಮ್ಮ ಕಾರ್ಯಕರ್ತರ ನಾಯಕರ ನಮ್ಮ ಡೆಲಿಗೇಶನ್ ಒಂದು ಆಶೀರ್ವಾದದಿಂದ ಇವತ್ತು ನಾಲ್ಕನೇ ಬಾರ ಕೂಡ ನಾನು ಸ್ಪರ್ಧೆ ಮಾಡಿದಾಗ ಇಷ್ಟು ಅಪಾರ ಸಂಖ್ಯೆಯಲ್ಲಿ ನಮ್ಮ ನಾಯಕರುಗಳು ನಮ್ಮ ಡೆಲಿಗೇಟ್ಸು ನಮ್ಮ ಕಾರ್ಯತಕರ್ತರು ಇವತ್ತು ನನ್ನ ಹಿಂದೆ ಇದ್ದಾರಲ್ಲ ನಾನು ಸೋಲೋದು ಗೆಲ್ಲೋದು ಅದು ಭಗವಂತನ ಕೈಯಲ್ಲಿದೆ ಅದ್ರ ಬಗ್ಗೆ ನಾನು ತಲೆ ಕೆಟ್ಟಲ್ಲ ಆದ್ರೆ ಇವತ್ತು ಇಷ್ಟು ಜನ ನನ್ನ ಹಿಂದೆ ಇದ್ದಾರಲ್ಲ ಇನ್ನು ಇದಕ್ಕೇನ ಸಂತೋಷ ನಮ್ಗೆ ಏನ್ ಬೇಕು ಅಂತ ಹೇಳಿ ಆ ಆನಂದ ನನ್ನ ಕಣ್ಣಲ್ಲಿ ಬರ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನಡ್ದು ಅಷ್ಟಕ್ಕೆ ಅವರು ಕಣ್ಣಲ್ಲಿ ನೀರ್ ಅಷ್ಟೇ ಅಷ್ಟೇ